ನಿಮ್ಮದು ಎಕ್ಸ್ಪ್ಲನೇಷನ್ ಮಾಡಿ. ನೀವು ಎಲ್ಲಿರ್ತೀರಿ?
ನಾನು ಸುರತ್ಕಲ್.
ಹಾ?
ಸುರತ್ಕಲ್.
ಸುರತ್ಕಲ್. ನಿಮ್ಮದು ನಿಮ್ಮ ಬ್ರದರ್ದು ರಿಲೇಶನ್ಶಿಪ್ ಹೇಗೈತೆ?
ಅಷ್ಟಕ್ಕಷ್ಟೇ.
ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪಕ್ಷಿಕೆರೆಯಲ್ಲಿ ಕಾರ್ತಿಕ್ ಭಟ್ ಅವರು ತಮ್ಮ ಹೆಂಡತಿ ಪ್ರಿಯಾಂಕಾ ಮತ್ತು ಮಗ ಅವ್ರಿಗೆ ಸಾಯಿಸಿ ರೈಲ್ವೆ ಟ್ರ್ಯಾಕ್ ಮೇಲೆ ಸೂಸೈಡ್ ಮಾಡಿದ್ದಾರೆ. ನಂತರ ನಾವು ಅದು ರೈಲ್ವೆ ಟ್ರ್ಯಾಕ್ ಅದು ಸೂಸೈಡ್ ಆಧಾರ ಮೇಲೆ ನಾವು ಈ ಒಂದು UDR case ದಾಖಲು ಮಾಡಿದ್ದೀವಿ. ಜಾಗದ ಪರಿಶೀಲನೆ ಮಾಡಿದ ನಂತರ ನಮಗೆ ಗೊತ್ತಾಯಿತು ದಟ್ ಮನೆಯಲ್ಲಿ ಪ್ರಿಯಾಂಕಾ ಮತ್ತು ಅವ್ರದ್ದು ಮಗಂದು ಕೂಡ ಅವರು ಸಾಯಿಸಿದ್ದಾರೆ. ಇಮಿಡಿಯೇಟ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಪ್ರಿಯಾಂಕಾದು ತಾಯಿ ಮತ್ತು ತಂದೆ ಕೂಡ ಆ ಜಾಗಕ್ಕೆ ಬಂದರು. ನಂತರ ಒಂದು ಡೆತ್ ನೋಟ್ ಅಲ್ಲಿ ಸಿಕ್ಕಿದ್ದು. ಡೆತ್ ನೋಟಲ್ಲಿ ಮೃತ ಕಾರ್ತಿಕ್ ಅವರು ತಮ್ಮ ಸ್ವಂತ ತಂದೆ ತಾಯಿ ಮತ್ತು ಅಕ್ಕನ ಮೇಲೆ ಆಪಾದನೆ ಮಾಡಿದರು. ನಂತರ ಈ ಕೇಸನ್ನ ನಂತರ ಪ್ರಿಯಾಂಕಾ ಅವ್ರ ತಾಯಿ ಶ್ರೀಮತಿ ಸಾವಿತ್ರಿ ಅವರು ಒಂದು ನಮಗೆ ದೂರು ದಾಖಲು ಮಾಡಿದ್ದಾರೆ. ಆ ದೂರದು ಸಾರಾಂಶ ಏನಂದರೆ ದಟ್ 2018ರಲ್ಲಿ ಪ್ರಿಯಾಂಕಾದು ಮದುವೆಯನ್ನು ಕಾರ್ತಿಕ್ ಅವ್ರ ಜೊತೆಗೆ ಆಗಿತ್ತು. ಮದುವೆ ಆದ ನಂತರ ಆವಾಗ ಕಾರ್ತಿಕ್ ಇವರು ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ವಿದೇಶದಲ್ಲಿ ಕೆಲಸ ಮಾಡಿದ ನಂತರ ಮದುವೆ ನಂತರ ಇವರು ಮನೆಗೆ ಸೇರಿದ್ದು ಪಕ್ಷಿಕೆರೆಯಲ್ಲಿ. ಆವಾಗಿಂದ ಮನೆಯಲ್ಲಿ ಜಗಳ ಇತ್ತು. ಮುಖ್ಯವಾಗಿ ಆ ಜಾಗ, ಆ ಫ್ಲ್ಯಾಟ್ ಅವಳು ಶ್ಯಾಮಲಾದ ಮಗಳು ಕಣ್ಮಣಿ ಹೆಸರು ಮೇಲೆ, ಅವನ ಗಂಡನ ಹೆಸರು ಮೇಲೆ ಇತ್ತು, ಗುರುಪ್ರಸಾದ್ ಹೆಸರು ಮೇಲೆ. ಸೊ ನಂತರ ಏನಾಯಿತು, ಪ್ರತಿಯೊಂದು ಸನ್ನಿವೇಶದಲ್ಲಿ ಶ್ರೀಮತಿ ಶ್ಯಾಮಲಾ ಅವರು ತಮಗೆ ಮಗ ಕಾರ್ತಿಕ್ ಮತ್ತು ಸೊಸೆ ಇವರಿಗೆ ಕಟಾಕ್ಷ ಮಾಡ್ತಾಯಿದ್ರು ದಟ್ ಈ ಜಾಗ ನನ್ನ ಮಗಳದು ಗಂಡಂದು ಇದೆ ಮತ್ತು ನೀವೆಲ್ಲ ಇದರಲ್ಲಿ ಅವ್ರದ್ದು ಜಾಗ ಮೇಲೆ ವಾಸ ಮಾಡ್ತಾಯಿದ್ದೀರಾ, ನೀವು ಅದು ಲೋನ್ ತಿರ್ಗಿಸ್ಬೇಕು, ಈ ಜಾಗ ನಾವು ಖರೀದಿ ಮಾಡಬೇಕು, ನೀವು ಬೇರೆ ಕಡೆ ಮನೆ ಮಾಡಬೇಕು, ನೀವು ನಮಗೆ ಇದು ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು. ಆ ರೀತಿ ತುಂಬ ಒಂದು ಮನೆಯಲ್ಲಿ 2-3 ವರ್ಷ ನಡೆದಿತ್ತು. ನಂತರ ಪ್ರತಿಯೊಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗೆ ಅವ್ರಿಗೆ ಪ್ರಿಯಾಂಕಾ ಸ್ಪೆಷಲಿ ಮತ್ತು ಕಾರ್ತಿಕ್ಗೆ ಅವರು ತೊಂದರೆ ಕೊಡ್ತಾಯಿದ್ರು. ಮತ್ತು ಮನೆಯಲ್ಲಿ ಕಂಪ್ಲೇಂಟ್ ಪ್ರಕಾರ ಶ್ಯಾಮಲಾ ಮತ್ತು ಶ್ಯಾಮಲಾದ ಮಗಳು ಕಣ್ಮಣಿ ಹೇಳಿದ ಪ್ರಕಾರ ಕೆಲಸ ಆಗಬೇಕು ಮತ್ತು ಬೇರೆ ಯಾರ್ದು ಏನು ಮಾತು ನಡೆಯಂಗಿಲ್ಲ, ಆ ರೀತಿ ತುಂಬ ಒಂದು ಕಿರಿಕಿರಿ ಇತ್ತು. ನಂತರ 2 ವರ್ಷದಿಂದ ಕಂಪ್ಲೇಂಟ್ ಪ್ರಕಾರ ಇವರು ಅಡುಗೆ ಸಪ್ರೇಟ್ ಮಾಡಿದ್ದಾರೆ ಮತ್ತು ಮನೆಯಲ್ಲಿ ಆದರೆ ಜಗಳ ತುಂಬ ಇತ್ತು. ಇದೇ ಜಗಳ ಮುಂದಿನ ಕೂಡ ಕಂಟಿನ್ಯೂ ಆಯಿತು ಮತ್ತು ತಂದೆ ತಾಯಿ ಮತ್ತು ಸಿಸ್ಟಮ್ ಎಲ್ಲ ಮಧ್ಯದಲ್ಲಿ ಯಾವುದು ಮಾತುಕತೆ ಇರಲಿಲ್ಲ. ಮತ್ತು ಇದು ಡೇ ಬೈ ಡೇ ಇದು ಹೆಚ್ಚು ಆಯಿತು. ಕಂಪ್ಲೇಂಟ್ ಪ್ರಕಾರ ಅವ್ರ ತಾಯಿಯನ್ನು ಹೇಳಿದರು ದಟ್ ಅದರಿಂದ ಕಾರ್ತಿಕ್ಗೆ ತುಂಬ ಒಂದು ಮಾನಸಿಕವಾಗಿ ಒತ್ತಾಯಿತು ಮತ್ತು ಅವರು ತುಂಬ ಟೆನ್ಷನಲ್ಲಿ ಇರ್ತಾಯಿತ್ತು. ಅದರಿಂದ ಮೊನ್ನೆ ಈ ಸ್ಟೆಪ್ಪನ್ನು ತಗೊಂಡಿದ್ದಾರೆ. ಸೊ ನಮ್ಮ ಮಗಳು ಪ್ರಿಯಾಂಕಾಗೆ ಮತ್ತು ಸಾಯಿಸಿ ಅವನು ಸ್ವತಃ ಸೂಸೈಡ್ ಮಾಡಿದ್ದಾನೆ. ಇದರದ್ದು ಮುಖ್ಯ ಕಾರಣ ಪ್ರಿಯಾಂಕಾದು ಅತ್ತೆ ಶ್ಯಾಮಲಾ ಮತ್ತು ನಾದಿನಿ ಕಣ್ಮಣಿ ಅವರು. ಸೊ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಆದ ನಂತರ ಈ ಕಂಪ್ಲೇಂಟ್ ಆಧಾರ ಮೇಲೆ ನಾವು ಮುಲ್ಕಿಯಲ್ಲಿ ಸೆಕ್ಷನ್ 108 BNS ಪ್ರಕಾರ ಕೇಸ್ ದಾಖಲು ಮಾಡಿದ್ದೀವಿ. ಕೇಸ್ ಆದ ನಂತರ ತನಿಖೆ ಮಾಡಿದ್ದೀವಿ. ಮೊನ್ನೆ ಮೃತ ಕಾರ್ತಿಕ್ ಅವರು ತಾಯಿ ಮತ್ತು ಅಕ್ಕನಿಗೆ ವಿಚಾರಣೆ ಮಾಡುವಾಗ ಅವರು ಸ್ಪಷ್ಟವಾಗಿ ನಮಗೆ ಉತ್ತರ ಕೊಡಲಿಲ್ಲ ಮತ್ತು ಬಹಳಷ್ಟು ಸುತ್ತಮುತ್ತಲಿಂದ ವೆರಿಫೈ ಮಾಡಿದ ನಂತರ ಅವ್ರದ್ದು ಪಾತ್ರ ಸ್ವಲ್ಪ ಖಚಿತ ಆಯಿತು. ಅದಕ್ಕಾಗಿ ಮೊನ್ನೆ ಅವರಿಬ್ಬರಿಗೆ ನಾವೀಗ ದಸ್ತಗಿರಿ ಮಾಡಿ ಜುಡಿಷಿಯಲ್ ಕಸ್ಟಡಿ ಕಳಿಸಿದ್ವಿ. ಅವರು ಮದುವೆ ಸಮಯದಲ್ಲಿ ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ನಂತರ ಯಾವ ಕಾರಣದಿಂದ ಅವರು ವಿದೇಶದಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಬಂದ ನಂತರ ನಮ್ಮ ಮಾಹಿತಿ ಪ್ರಕಾರ ಅವರು ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ರು. ಬಟ್ ಆರ್ಥಿಕವಾಗಿ ಎಷ್ಟು ಅವರು ಪ್ರಬಲ್ಯ ಇರಲಿಲ್ಲ.
ಆನ್ಲೈನ್ ಗೇಮಿಂಗ್ ಆ ಥರದ್ದು ಏನಾದ್ರು?
ಅದು ಕೂಡ ನಮ್ಮ ಗಮನಕ್ಕೆ ಬಂದಿದೆ ದಟ್ ಕೆಲವು ಆನ್ಲೈನ್ ಗೇಮಿಂಗ್ದಲ್ಲಿ ಕೂಡ ಅವರು ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಆದ ನಂತರ ಅವನು ಸಾಲ ಮಾಡಿದಾನೆ ಅಂತ ಕೂಡ ಸುದ್ದಿ ಬಂದಿದೆ.
ಸರ್, ಖಾಲಿ ಫ್ಯಾಮಿಲಿ ಇಶ್ಯೂ ಮುಟ್ಕೊಂಡೇ ಇಷ್ಟು ದೊಡ್ಡ ಕೃತ್ಯ ಆಗಿರೋದಾ ಹೇಗೆ?
ಇದರಲ್ಲಿ ಈಗ ಏನಾಗಿದೆ, ಫ್ಯಾಮಿಲಿ ಇಶ್ಯೂ ಒಂದು ದೊಡ್ಡ ಕಾರಣ ಇದೆ. ಯಾಕಂದರೆ ಮನೆಯಲ್ಲಿ ಅವರು ಸೆಪ್ರೇಟ್ ಒಂದು ವಾಸ ಮಾಡ್ತಾಯಿದ್ರು, ಸೆಪ್ರೇಟ್ ಅಡುಗೆ ಇತ್ತು ಮತ್ತು ಜಗಳ ಇತ್ತು. ಅದು ನೇಬರ್ಸ್ ಕೂಡ ನಮಗೆ ಕನ್ಫರ್ಮ್ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಸೋರ್ಸ್ ಕನ್ಫರ್ಮ್ ಮಾಡಿದ್ದಾರೆ. ಜೊತೆಗೆ ಇದು ಒಂದು ಹೊಸ ಆ್ಯಂಗಲ್ಗೆ ಕೂಡ ಬರ್ತಾ ಇದ್ದಾರೆ ದಟ್ ಅವರು ಗೇಮಿಂಗಲ್ಲಿ ಶಾಮೀಲಾಗಿದ್ದರು ಮತ್ತು ಅದರಲ್ಲಿ ಲಾಸ್ ಮಾಡ್ಕೊಂಡಿದ್ದಾನೆ. ಸೊ ಎರಡು ಮೂರು ಕಾರಣದಿಂದ ಒತ್ತಾಯದಿಂದ ಅವರು ಈ ಕ್ರಮ ತಗೊಂಡಿರ್ಬೋದು, ಅದು ನಮ್ಮ ಅನಿಸಿಕೆ. ಜಾಗದ ಪರಿಶೀಲನೆ ನಂತರ ಒಂದು ಖಚಿತ ಆಯಿತು ದಟ್ ಇವರು ಸೂಸೈಡ್ ಮಾಡೋದಕ್ಕಿಂತ ಮುಂಚೆ ಆ ರೂಮಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಕೂಡ ಜಗಳ ಆಗಿದೆ ಮತ್ತು ರೂಮದಲ್ಲಿ ತುಂಬ ಚಿಲಪಿಲಿ ಆಗಿತ್ತು. ಯಾವ ಕಾರಣದಿಂದ ಅವರು ಕೊಲೆ ಮಾಡಿದ್ದಾರೆ ಅದು ಈಗ, ಯಾಕಂದರೆ ಮನೆಯಲ್ಲಿ ಬೇರೆ ಯಾರ ಜೊತೆಗೆ ಮಾತುಕತೆ ಇರಲಿಲ್ಲ ಮತ್ತು ಇನ್ಕ್ಲೂಡಿಂಗ್ ಪ್ರಿಯಾಂಕಾದು ತಾಯಿಗೆ ಕೂಡ ಇದ್ರ ಬಗ್ಗೆ ಯಾವುದು ಮಾಹಿತಿ ಇರಲಿಲ್ಲ. ಸೊ ಈಗ ನಾವು ಮುಂದಿನ ತನಿಖೆಯಲ್ಲಿ ಇದು ಪ್ರಯತ್ನ ಮಾಡ್ತೀವಿ. ಯಾಕೆಂದರೆ ಇದು ಡೆತ್ ಜಸ್ಟ್ ಅವರು ಸೂಸೈಡ್ಗಿಂತ ಮುಂಚೆ ಆಗಿದೆ. ಅದರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಯಾರ ಹತ್ರ ಇಲ್ಲ, ಯಾವ ಕಾರಣದಿಂದ ಜಗಳ ಆಯಿತು.
ನೋಡಿ ಸರ್, ನಮ್ಮ ಮಗವು ನಮ್ಮ ಹತ್ರ ಒಳ್ಳೇದೇ ಇದ್ದ ಫಸ್ಟಿಗೆ, ಗೊತ್ತಾಯ್ತಾ? ಮದುವೆ ಆದ್ಮೇಲೆ ಚೇಂಜ್ ಆದ. ಅವಳ ಶೋಕಿ ಅವನಿಗೆ ಹಿಡಿಸ್ಲಿಲ್ಲ ಜಾಸ್ತಿ. ಅವಂತ ಹೇಳಿದ್ರೆ ಹೊರಗೆ ತಿನ್ನುವುದು, ಮನೆಯಲ್ಲಿ ಏನ್ ಮಾಡುದಿಲ್ಲ. ನಮ್ದು ಪಕ್ಷಿಕೆರೆ ಹೋಟೆಲ್, ಸಣ್ಣ ಹೋಟೆಲ್, 32 ವರ್ಷದಿಂದ ಪಕ್ಷಿಕೆರೆ ಹೋಟೆಲ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವೇ ಗಂಡ ಹೆಂಡತಿ ಇರುದು, ಬೇರೆ ಯಾರು ಕೆಲಸಕ್ಕೆ ಯಾರು ಜನ ಇಲ್ಲ. ಅಂದ್ರೆ ಪಕ್ಷಿಕೆರೆಯಲ್ಲಿ ಎಷ್ಟು ವ್ಯಾಪಾರ ಆಗ್ತದೆ ಅಂತೇಳಿ ನಿಮ್ಗೂ ಗೊತ್ತುಂಟು, ಗೊತ್ತಾಯ್ತಾ? ನಮ್ಗೆ ಮಗಳು ಅಳಿಯನೇ ಎಲ್ಲ ಎಲ್ಲ ನೋಡ್ಕೊಳ್ತಿದ್ದದ್ದು ಎಲ್ಲ ಇವನು. ಮತ್ತೆ ಕಡೆಗೆ ಇವ 2 ವರ್ಷ ಫಾರಿನಲ್ಲಿದ್ದ, ಮತ್ತೆ ಬಂದ ನಮ್ಮ ಅಳಿಯ ಮಗನಿಗೆ ಹುಡುಗಿ ಸಿಗುದಿಲ್ಲ ಅಂತ ಹೇಳಿ ನಿಮ್ ಪಕ್ಷಿಕೆರೆಯಲ್ಲಿ ಹೋಟ್ಲು ನೋಡಿ ಯಾರು ಹೆಣ್ಣು ಕೊಡ್ತಾರಂತ ಹೇಳಿ ನಮ್ಮ ಅಳಿಯ ಮಗಳು ನಮ್ಗೆ ಪಕ್ಷಿಕೆರೆಯಲ್ಲಿ ಮನೆ ಮಾಡಿಕೊಟ್ರು. ಅವರಿಗೂ ಮನೆ ಇಲ್ಲದಿದ್ರು ನಮ್ಗೆ ಮಾಡಿಕೊಟ್ರು.
ಪಂಚಾಯತಿ ಎದುರಲ್ಲಿ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್.
ಆದ್ಮೇಲೆ ಇವನಿಗೆ ಒಂದು ಹುಡುಗಿ ಸಿಕ್ಕಿತ್ತು, ನಮ್ದು ಗ್ರಾಚಾರ ಇದು.
ಹ್ಮ್.
ಎಲ್ಲ ನೋಡಿ ಫಸ್ಟಿಗೆ ನಾವು ಹೇಳಿದ್ದೇವೆ, ಒಂದು ಮನೆ ನಮ್ಗೆ ಅಂತ ಹೇಳಿ ಕೊಟ್ಟಿದ್ದಾರೆ ಅವರು ಅಳಿಯ.
ಹ್ಮ್. ಹ್ಮ್.
ಮತ್ತೆ ಬಾಕಿದ್ದೆಲ್ಲ ಅವರದ್ದು ಬಿಲ್ಡಿಂಗ್ ಎಲ್ಲ ಅವರದ್ದೇ, ಅವರೇ ಲೋನ್ ಕಟ್ಟುದು ಎಲ್ಲ ನಾವು ಏನ್ ಕೊಡುದಿಲ್ಲ ಅವರಿಗೆ.
ಹ್ಮ್. ಹ್ಮ್ ಹ್ಮ್.
ಆದ್ರೂ ನಮ್ಗೆ ಖರ್ಚಿಗೆ ಎಲ್ಲ ಅವರೇ ಕೊಡ್ತಿದ್ದದು ಹಣ ಎಲ್ಲ. ನಮ್ಗೆ ಆ ಹೋಟ್ಲಲ್ಲಿ ಏನ್ ಉಂಟು, ಇವನ ಹತ್ರ ನಾವು ಒಂದು ಪೈಸೆ ಕೇಳ್ತಿರ್ಲಿಲ್ಲ.
ಹ್ಮ್.
ನಾವೇ ಕಟ್ಟುದು,
ಹ್ಮ್.
ನೀರಿದ್ದು ಬಿಲ್ಲು, ಕರೆಂಟ್ ಬಿಲ್ಲು, ಮನೆಯದ್ದು, ಹೋಟ್ಲಿದ್ದು ಎಲ್ಲ ನಾವೇ ಕಟ್ತಿದ್ದದ್ದು. ಇವನದ್ದು ಯಾವುದು ನಾವು
ಹ್ಮ್. ಹ್ಮ್ ಹ್ಮ್.
ಇಷ್ಟು ಕೊಡಿ ಅಮ್ಮ ಅಂತ ಹೇಳಿ ನನ್ನ ಹತ್ರವೇ ಕೇಳ್ತಿದ್ದ ಇವ. ಮತ್ತೆ ಎಲ್ಲಿಗೋ ಹೋದ್ರು ನಮ್ಮ ಹೇಳುವ ಕ್ರಮ ಇಲ್ಲ.
ಹ್ಮ್ ಹ್ಮ್.
ಹೋದ್ರು ಇವರೊಟ್ಟಿಗೆ ಇವರು ಹೋದ್ರು ಅಷ್ಟೇ.
ಹ್ಮ್.
ನಾವು 6 ಗಂಟೆಗೆ ಹೋಟ್ಲಿಗೆ ಬರ್ತೇವೆ, ಸಂಜೆ 3:30 ಮನೆಗೆ ಹೋಗ್ತೇವೆ.
ಹ್ಮ್.
ಅಲ್ಲ, ನಾವು ಎಂತ ಇಲ್ಲ.
ಏನಮ್ಮ?
ಒಂದು ದಿವಸ ನಮ್ಗೆ ಗಲಾಟೆ ಆಗ್ಲಿಲ್ಲ.
ಒಂದು ದಿವಸ ಕೂಡ ಗಲಾಟೆ ಆಗಿರ್ಲಿಲ್ಲ.
ಇಲ್ಲ, ಏನಿಲ್ಲ. ನಾನೇ ಅವಳ ಹತ್ರ ಮಾತಾಡ್ತಿದ್ದದ್ದು, ಅವಳಿಗೆ ಸೋಕಿಲ್ಲದಿದ್ದು ಎಂತ, ಏನು ಪ್ರಿಯಾಂಕ ಮಲಗಿದ್ದು, ಎಂತ ಮಾತಾಡ್ಬೇಕಾ, ಗಂಜಿ ಬೇಕಾ, ಇದು ಬೇಕಾ ಅಂತ, ಏನು ಬೇಡತ್ತೆ ಏನು ಬೇಡತ್ತೆ ಅಂತ ಹೇಳಿದ್ರು. ಅವರು ಆರೋಪ ಮಾಡುವವರು ಎಂತ ಮಾಡ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್.
ನಾವು ಅವರ ಹತ್ರ ಕೂಡ ಹೇಳಿದ್ದೆವು, ಅವಳ ಅತ್ತೆ ಅವಳ ಅಮ್ಮನ ಹತ್ರ ಕೂಡ ಹೇಳಿದ್ದೆವು, ನೀವು ಒಂದು ಬನ್ನಿ ಒಮ್ಮೆ ಸಾರಿ, ನೀವೇ ಕರ್ಕೊಂಡು ಹೋಗಿ ಅವನನ್ನು ಕೂಡ, ಅಳಿಯನನ್ನು ಕೂಡ ನಾವು ಬಿಟ್ಟೆ ಕೊಟ್ಟಿದ್ದೇವೆ, ನೀವೇ ಕರ್ಕೊಂಡು ಹೋಗಿ, ನಮ್ಗೆ ಬೇಡ ನಾವು ಅಂತ ಹೇಳಿದ್ರೆ ಇಲ್ಲ, ಅವ್ರು ಬೇರೆ ಮನೆ ಮಾಡ್ತಾರ ಅಂತ ಹೇಳಿ ಅವರೇ ಹೇಳಿದ್ರು ನಮ್ಮ ಹತ್ರ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾವಾಗ ಇದು ಮೊನ್ನೆ ನಾವು ಮುಂಚಿನ ಬಂದವರು ಕೂಡ ಮನೆಗೆ ಬರುದಿಲ್ಲ ಇವರು.
ಹ್ಮ್.
ಅಲ್ಲಿ ಇವಳೆ ಹೋಗುದು, ಇಲ್ಲಿಂದ ಅವಳೆ ಆರೋಪ ಮಾಡುವವರು ಮಾಡ್ತಾರೆ, ನಾವು ಅದಕ್ಕೆ ಎಂತ ಮಾಡುದು ಹೇಳಿ?
ಹ್ಮ್ ಹ್ಮ್ ಹ್ಮ್. ಓಕೆ.
ನಾವು ಕೂಡ ಹಾಗೆ, ನಾವು ಬೆಳಿಗ್ಗೆ ಹೋಗ್ತೇವೆ, ಮಧ್ಯಾಹ್ನ ಬರ್ತೇವೆ 3:30ಗೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅವರಿಗೆ ಮಗಳನ್ನು ಕರ್ಕೊಂಡಾಗೆ ನಮ್ಗೆ ಕೂಡ ಮಗನನ್ನು ನಾವು 32 ವರ್ಷ ಸಾಕ್ಲಿಲ್ವ ಅವನನ್ನು?
ಹ್ಮ್ ಹ್ಮ್ ಹ್ಮ್.
ಹೌದಲ್ವಾ?
ಹೌದು ಹೌದು ಹೌದು.
ಹೌದು. ಅವರೇ ಗೊತ್ತುಂಟಾ, ಅವರದ್ದು ಖರ್ಚು ಎಲ್ಲ ಇವನಿಗೆ ಸಾಕಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ ಒಂದು ಕಡೆಗೆ ಕೆಲಸ ಇದ್ದಿಲ್ಲ, ಕೆಲಸ ಕೂಡ ಮಾಡುದಿಲ್ಲ, ಕೆಲಸದಲ್ಲಿ ನಿಲ್ಲುದಿಲ್ಲ. ಒಂದು 15 ದಿವಸ ಮಾಡಿದ್ರೆ ಮತ್ತೆ ಇದು ಮಾಡ್ತಾನೆ.
ಹ್ಮ್.
ಅವಳದ್ದು ಖರ್ಚಿಯೇ ನಾವು ನೋಡ್ತಾ ಇದ್ದೇವೆ ಅವಳನ್ನು.
ಹ್ಮ್.
ಹೋಟ್ಲಿಗೆ ಹೋಗ್ಬೇಕು ಅವಳಿಗೆ ಸಂಜೆಗೆ.
ಹ್ಮ್ ಹ್ಮ್.
ಸಂಜೆಗೆ ಹೋಟ್ಲಿಗೆ ಹೋಗ್ಬೇಕು ಅವಳಿಗೆ ತಿಂಡಿಗೆ.
ಹ್ಮ್ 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 ಹ್ಮ್. ಓಕೆ.
ಒಂದು ಚಪಾತಿ ಅವಳ ಅಂಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಮನೆಗೆ ಬಂದ್ರೆ ಎಷ್ಟಂತ ಹೇಳಿ.
ಹ್ಮ್
ಆಸ್ತಿ ಅದನ್ನೇ ಮಾಡಿಟ್ಟು ಹೋಗಿದ್ದಾರೆ ನಮ್ಗೆ ಅವರು, ಬೇರೆ ಏನಿಲ್ಲ.
ಹ್ಮ್